ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಮೊನ್ನೆ ಏನು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜನಸ್ಪಂದನ ಕಾರ್ಯಕ್ರಮ ಮತ್ತು ಆಮೇಲೆ ಕೆ ಡಿ ಪಿ ಸಭೆ ಆಯಿತು ಸರ್. ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಕೆ ಡಿ ಪಿ ಸಭೆ ಆಯಿತು. ಅಂದ್ರೆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಯಾಕಂದರೆ ಎಲ್ಲ ಇಲಾಖೆಗಳ ಸಿಬ್ಬಂದಿಗಳು ಮತ್ತು ಮುಖ್ಯಸ್ಥರು ಅಲ್ಲಿ ಹಾಜರಿರ್ಬೇಕು. ಯಾಕಂದರೆ ಮಿನಿಸ್ಟರ್ ಬಂದಿರ್ತಾರೆ, ಎಲ್ಲ ಇಲಾಖೆಗಳು ಇರ್ತಾರೆ, ಜನರ ಕುಂದು ಕೊರತೆಗಳಿಗೆ ಸ್ಪಂದಿಸಬೇಕಾಗ್ತಿರುತ್ತೆ. ಆ ಸಂದರ್ಭದಲ್ಲಿ K K R T C D C ಅವರು ವಿಸ್ತರಣಾಧಿಕಾರಿಗಳು ಆ ಸಭೆಗೆ ಗೈರು ಹಾಜರಾಗಿದ್ದರು. ಆ ಸಮಯದಲ್ಲಿ ಸ ಸಚಿವರು ಇವರನ್ನು ಅಮಾನತು ಮಾಡಿ ಅಂತಂದೇಳಿ ಆದೇಶ ಮಾಡಿದರು. ಯಾಕಂದ್ರೆ ಮೌಖಿಕವಾಗಿ ಆದೇಶ ಮಾಡಿದರು. ಇದನ್ನ ಮತ್ತೆ ಡಿ ಸಿ ಅವರಿಗೆ ಕೂಡ ಇವ್ರನ್ನ ಇವ್ರನ್ನ ಅಮಾನತು ಮಾಡಿ, ಮತ್ತು ನಾನು ಹೇಳೋವರೆಗೆ ಇವ್ರನ್ನ ಚಾರ್ಜ್ ತಗೋಬೇಡಿ, ಅಮಾನತು ಆದ್ಮೇಲೆ ಕೂಡ ನಾನು ಹೇಳಿದ್ ನಾನು ಹೇಳೋ ತನಕ ಕೂಡ ಇದನ್ನ ರಿವೋಕ್ ಮಾಡಬೇಡ್ರಿ ಆರ್ಡರ್ ಅಂತ ಹೇಳಿದ್ರು. ಯಾಕಂದ್ರೆ ಸ್ಪಷ್ಟನೆ ಇನ್ನೂ ಇದುವರೆಗೆ ಆಯ್ತು ಬಂದಿಲ್ಲ. ಯಾಕಂದ್ರೆ ಕಳೆದ ಒಂದು ವಾರಗಳಿಂದ ಯಾಕಂದ್ರೆ Zameer sir, P Lakshminarayana sir ಅವರಿಗೆ ಕೂಡ ನಾವು ಕಾಲ್ ಮಾಡಿ ಕೇಳಿದಾಗ ಏನಂತಂದ್ರಪ್ಪ ಅಂತಂದ್ರೆ ಅವರು ಅವ್ರನ್ನ ಅಮಾನತು ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಅಮಾನತು ಮಾಡಿದ ಮೇಲೆ ಮತ್ತೆ ಆ D K K R T C D C ಅದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಾರೆ. ಯಾಕಂದ್ರೆ ಒಂದಿನ ಅಮಾನತು ಮಾಡ್ಬೇಕಲ್ಲ ಸರ್ಕಾರ ರೂಲ್ಸ್ ಪ್ರಕಾರ. ಯಾಕಂದ್ರೆ ಜನಗಳಿಗೆ ಸುಮ್ಮನೆ ಅಮಾನತು ಮಾಡಿದ್ವಿ ಅಂತ ಮಿನಿಸ್ಟ್ರ್ ಹೇಳಿದ್ರ ಮಿನಿಸ್ಟರ್ ಮಾತಿಗೆ ಎಲ್ಲಿ ಕಿಮ್ಮತ್ತು ಬಂತಿಲ್ಲಿ? ಅದಕ್ಕೋಸ್ಕರ ಮಾನ್ಯ ಸರ್ಕಾರ ಮತ್ತು ಮಾನ್ಯ Ballari ಜಿಲ್ಲಾಧಿಕಾರಿಗಳು ಇದನ್ನು ಶಿಫಾರಸು ಮಾಡಬೇಕು. ಮತ್ತು ಮಾನ್ಯ ಮಾನ್ಯ Ballari ಜಿಲ್ಲಾ ಉಸ್ತುವಾರಿ ಸಚಿವರು ಇವರನ್ನು ಕೂಡಲೇ ಅಮಾನತು ಮಾಡಬೇಕು. ಯಾಕಂದರೆ ಮೊನ್ನೆ ಲಾಸ್ಟ್ ಟೈಮಲ್ಲಿ ಅಲ್ಪಸಂಖ್ಯಾತರ ಡಿ ಡಿಯನ್ನು ಫೋನ್ ಕರೆ ಫೋನ್ ಕರೆ ರಿಸೀವ್ ಮಾಡಿಲ್ಲ ಅಂತಂದೇಳಿ ಅವ್ರನ್ನ ಅಮಾನತು ಮಾಡಿದ್ದಾರೆ. ಅದೇ ಒಂದು ಬೇಸಸ್ ಮೇಲೆ K S R T C K K R T C D C ಅವ್ರನ್ನ ಕೂಡ ಅಮಾನತು ಮಾಡ್ಬೇಕಂತಂದೇಳಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಯಾಕಂದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡಬಾರ್ದು. ಇದೇ ಥರ ಅವ್ರನ್ನ ಆದೇಶ ಪಾಲಿಸಬೇಕು. ಯಾಕಂದ್ರೆ ಅವ್ರನ್ನ ಕೂಡಲೇ ಅಮಾನತು ಮಾಡಿಲ್ಲ ಅಂದ್ರೆ ಅಮಾನತು ಮಾಡಬೇಕು. ಅಮಾನತು ಮಾಡಿದ್ರೆ ಅದು ಆದೇಶದ ಪ್ರತಿಯನ್ನು ಬಹಿರಂಗ ಪಡಿಸ್ಬೇಕಂತಂದೇಳಿ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.